ಪ್ರೀತಿಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಈ ಒಂದು ವಿಡಿಯೋ ಕ್ಲಿಪ್ನಲ್ಲಿ 10ನೇ ತರಗತಿಯ ಎರಡನೇ ಅಧ್ಯಾಯ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳು ಈ ಒಂದು ಪಾಠದಲ್ಲಿ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳು ಅಂದ್ರೆ ಪಾಸಿಂಗ್ ಪ್ಯಾಕೇಜನ್ನು ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ, ಆಮ್ಲ ಮತ್ತು ಪ್ರತ್ಯಾಮ್ಲಗಳ ವ್ಯತ್ಯಾಸವೇನು? ಇಲ್ಲಿ ಏನದ ಅಂತಾರೆ, ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಅಂತ ಹೇಳಿ ಏನು ಮಾಡ್ಬೇಕಂದ್ರೆ ಇದಕ್ಕೆ ವ್ಯತ್ಯಾಸಗಳನ್ನು ಕೇಳಿದಾಗ ಟೇಬಲನ್ನು ಹಾಕಬೇಕು. ಟೇಬಲ್ ಹಾಕಲಿಲ್ಲ ಅಂತಂದ್ರೆ ಅಂಕಗಳು ಏನದ ಅಂತಾರೆ ದೊರೆಯೋದಿಲ್ಲ. ಆದ್ದರಿಂದ ವ್ಯತ್ಯಾಸವನ್ನು ಕೇಳಿದಾಗ ಕಂಪಲ್ಸರಿ ಏನು ಮಾಡ್ಬೇಕಂದ್ರೆ ಟೇಬಲನ್ನು ಹಾಕಬೇಕು. ಆಮ್ಲಗಳು ಏನದ ಅಂತಾರೆ ಹುಳಿ ರುಚಿಯನ್ನು ಹೊಂದಿರುತ್ತವೆ. ಪ್ರತ್ಯಾಮ್ಲಗಳು ಏನದ ಅಂತಾರೆ ಕಹಿ ರುಚಿಯನ್ನು ಹೊಂದಿರತಕ್ಕಂಥದ್ದು. ಇದಕ್ಕೆ ಉದಾಹರಣೆ ಏನದ ಅಂತಾರೆ, ಆಮ್ಲಗಳಿಗೆ ಉದಾಹರಣೆ ಅಂತಾರೆ ಲಿಂಬೆಹಣ್ಣು. ಆ ಒಂದು ಲಿಂಬೆಹಣ್ಣಿನ ರುಚಿಯನ್ನು ನಾವು ನೋಡಿದಾಗ ಅದು ಹುಳಿಯಾಗಿರ್ತಕ್ಕಂಥದ್ದು, ಆದ್ದರಿಂದ ಅದು ಆಮ್ಲ. ಪ್ರತ್ಯಾಮ್ಲಗಳು ಅಂದ್ರೆ ಹಾಗಲಕಾಯಿ, ಅದರ ರುಚಿಯನ್ನು ನೋಡಿದಾಗ ಅದು ಕಹಿಯಾಗಿರುತ್ತದೆ, ಆದ್ದರಿಂದ ಅದು ಪ್ರತ್ಯಾಮ್ಲವನ್ನು ಹೊಂದಿರತಕ್ಕಂಥದ್ದು. ಎರಡನೇದು ಆಮ್ಲಗಳು ಅದರ pH ಮೌಲ್ಯ ಏನದ ಅಂತಾರೆ 7ಕ್ಕಿಂತ ಕಡಿಮೆಯಾಗಿರುತ್ತದೆ. ಪ್ರತ್ಯಾಮ್ಲಗಳು ಅದರ pH ಮೌಲ್ಯ ಏನದ ಅಂತಾರೆ 7ಕ್ಕಿಂತ ಹೆಚ್ಚಾಗಿರುತ್ತದೆ. ಆಮ್ಲಗಳು ನೀರಿನಲ್ಲಿ ಏನದ ಅಂತಾರೆ ಕರಗಿದಾಗ H+ ಅಯಾನುಗಳನ್ನು ಬಿಡುಗಡೆ ಮಾಡುತ್ತವೆ. ಪ್ರತ್ಯಾಮ್ಲಗಳು ಏನದ ಅಂತಾರೆ ನೀರಿನಲ್ಲಿ ಕರಗಿದಾಗ OH- ಅಯಾನುಗಳು ಏನದ ಅಂತಾರೆ ಬಿಡುಗಡೆ ಮಾಡುತ್ತವೆ. ಆಮ್ಲಗಳು ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಏನದ ಅಂತಾರೆ ಬದಲಾಯಿಸುತ್ತವೆ. ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ ಕಾಗದವನ್ನು ಅದೇನು ಮಾಡ್ತದೆ ಅಂತಾರೆ ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತವೆ. ನೆಕ್ಸ್ಟ್ ಪ್ರಶ್ನೆ, ತಟಸ್ಥೀಕರಣ ಕ್ರಿಯೆ ಎಂದರೇನು? ಉದಾಹರಣೆ ಕೊಡಿ. ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿದಾಗ, ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿದಾಗ ಲವಣ ಮತ್ತು ನೀರು ಬಿಡುಗಡೆ ಆಗುತ್ತದೆ. ಈ ಕ್ರಿಯೆಯನ್ನು ತಟಸ್ಥೀಕರಣ ಕ್ರಿಯೆ ಎನ್ನುವರು. ಅದಕ್ಕೆ ಉದಾಹರಣೆ ಏನದ ಅಂತಾರೆ NaOH plus HCl gives rise to NaCl plus H2O. ಇದು NaCl plus H2 ಏನದ ಅಂತಾರೆ ಲವಣ ಮತ್ತು ನೀರನ್ನು ಹೊಂದಿರತಕ್ಕಂಥದ್ದು. ಇಲ್ಲಿ NaOH ಏನದ ಅಂತಾರೆ ಪ್ರತ್ಯಾಮ್ಲ, HCl ಏನದ ಅಂತಾರೆ ಆಮ್ಲ. ಇವೆರಡು ವರ್ತಿಸಿದಾಗ ಲವಣ ಮತ್ತು ನೀರನ್ನು ಉಂಟಾಗ್ತದೆ. ಆದ್ದರಿಂದ ಅದಕ್ಕೆ ನಾವು ಏನು ಕರಿತೀವಿ ಅಂತಾರೆ ತಟಸ್ಥೀಕರಣ ಕ್ರಿಯೆ ಅಂಥೇಳಿ ಏನದ ಅಂತಾರೆ ಕರಿತೀವಿ.
ನೆಕ್ಸ್ಟ್ ಏನದ ಅಂತಂದ್ರೆ ಕ್ಷಾರಗಳು ಎಂದರೇನು? ನೀರಿನಲ್ಲಿ ವಿಲೀನವಾಗುವ ಪ್ರತ್ಯಾಮ್ಲಗಳನ್ನು, ಕ್ಷಾರಗಳು ಅಂತಂದ್ರೆ ನೀರಿನಲ್ಲಿ ವಿಲೀನವಾಗುವ ಪ್ರತ್ಯಾಮ್ಲಗಳನ್ನು ಅದಕ್ಕೆ ನಾವೇನು ಕರಿತೀವಿ ಅಂತಂದ್ರೆ ಕ್ಷಾರಗಳು ಅಂತ ಹೇಳಿ ಏನದ ಅಂತಂದ್ರೆ ಕರಿತೀವಿ. ಉದಾಹರಣೆಗೆ ಏನದ ಅಂತಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್. ಆಮ್ಲಗಳನ್ನು ಸಾರಯುಕ್ತಗೊಳಿಸುವಿಕೆ ಎಂದರೇನು? ಆಮ್ಲಗಳು ಹೇಗೆ ಸಾರಯುಕ್ತಗೊಳಿಸಲಾಗುತ್ತದೆ? ಯಾವಾಗ ಏನದ ಅಂತಾರೆ ಏಕಮಾನ ಗಾತ್ರದಲ್ಲಿ ದ್ರಾವಣದಲ್ಲಿರುವ H+ ಅಯನಗಳ ಪ್ರಮಾಣವನ್ನು ಕಡಿಮೆ ಮಾಡುವ ಕ್ರಿಯೆಯನ್ನು ಸಾರಯುಕ್ತಗೊಳಿಸುವಿಕೆ ಎನ್ನುವರು. ಅಂದ್ರೆ ಏಕಮಾನ ಗಾತ್ರದಲ್ಲಿರ್ತಕ್ಕಂಥ H+ ಅಯನಗಳ ಸಾರತೆ ಕಡಿಮೆ ಮಾಡ್ತಕ್ಕಂಥ ಒಂದು ಕ್ರಿಯೆ. ಅಂದ್ರೆ ಆ ಒಂದು ಏನದ ಅಂತಾರೆ ನೀರಿಗೆ ನಾವು ಆಮ್ಲವನ್ನು ಹಾಕಿದಾಗ ಆ ಆಮ್ಲದಲ್ಲಿರ್ತಕ್ಕಂಥ H+ ಅಯನಗಳ ಸಾರತೆ ಕಡಿಮೆ ಆಗ್ತದೆ. ಆದ್ದರಿಂದ ಅದಕ್ಕೆ ನಾವೇನು ಕರಿತೀವಿ ಅಂತಂದ್ರೆ ಸಾರಯುಕ್ತಗೊಳಿಸುವಿಕೆ ಅಂಥೇಳಿ ಏನದ ಅಂತಂದ್ರೆ ಕರಿತೀವಿ. ಆಮ್ಲಗಳನ್ನು ಸಾರಯುಕ್ತಗೊಳಿಸುವ ಕ್ರಿಯೆಯು ಬಹಿರುಷ್ಣಕ. ಆಮ್ಲಗಳೇನದ ಅಂತಾರೆ ಸಾರಯುಕ್ತಗೊಳಿಸ್ತಕ್ಕಂಥ ಕ್ರಿಯೆ ಏನದ ಅಂತಾರೆ ಬಹಿರುಷ್ಣಕ ಕ್ರಿಯೆಯನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ನಾವೇನದ ಅಂತಾರೆ ಆ ಒಂದು ನೀರಿಗೆ ಆಮ್ಲವನ್ನು ಸೇರಿಸಬೇಕು, ಆದರೆ ಆಮ್ಲಕ್ಕೆ ನೀರನ್ನು ಸೇರಿಸಬಾರದು. ಏಕೆಂದರೆ ಅದು ಅತಿ ಬಹಿರುಷ್ಣಕ ಕ್ರಿಯೆಯನ್ನು ಹೊಂದಿರತಕ್ಕಂಥದ್ದು ಮತ್ತು ಉಷ್ಣ ಹೆಚ್ಚಿಗಾಗಿ ಏನದ ಅಂತಾರೆ ಮಿಶ್ರಣವು ಹೊರಸಿಡಿಯಬಹುದು, ಸುಟ್ಟ ಗಾಯಗಳು ಉಂಟಾಗಬಹುದು ಮತ್ತು ಗಾಜಿನ ಸಂಗ್ರಾಹಕವು ಒಡೆಯಬಹುದು. ಆದ್ದರಿಂದ ನಾವು ಯಾವಾಗಲೂ ಕೂಡ ಏನದ ಅಂತಾರೆ ನೀರಿಗೆ ಆಮ್ಲವನ್ನು ಸೇರಿಸಬೇಕು, ಆದರೆ ಆಮ್ಲಕ್ಕೆ ನೀರನ್ನು ಸೇರಿಸಬಾರದು. ಅದಕ್ಕೇನದ ಅಂತಾರೆ ಆಮ್ಲಗಳನ್ನು ಸಾರಯುಕ್ತಗೊಳಿಸುವ ಕ್ರಿಯೆಯು ಅತಿ ಬಹಿರುಷ್ಣಕ ಕ್ರಿಯೆಯಾಗಿರೋದ್ರಿಂದ ನೀರಿಗೆ ನಿಧಾನವಾಗಿ ನಾವೇನು ಮಾಡ್ಬೇಕಂದ್ರೆ ಆಮ್ಲವನ್ನು ಸುರಿಸುತ್ತಾ ಕಲಕುತ್ತಾ ಸಾರಯುಕ್ತಗೊಳಿಸಬೇಕು. ನೆಕ್ಸ್ಟ್ ಪ್ರಶ್ನೆ, ಆಮ್ಲಗಳ ಮತ್ತು ಪ್ರತ್ಯಾಮ್ಲಗಳ ಪ್ರಬಲತೆಯನ್ನು ಅಳೆಯುವ ಮಾನವನ್ನು ಮತ್ತು ಅದರ ಮೌಲ್ಯಗಳನ್ನು ತಿಳಿಸಿ. ಯಾವಾಗ ಏನದ ಅಂತಾರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಸಾರತೆಯನ್ನು ಅಳೆಯುವ ಮಾನ pH ಮಾನ. pH ಮೌಲ್ಯ 7ಕ್ಕಿಂತ ಕಡಿಮೆ ಇದ್ದರೆ ಅದಕ್ಕೆ ನಾವೇನು ಕರಿತೀವಿ ಅಂದ್ರೆ ಆಮ್ಲ. pH ಮೌಲ್ಯ 7ಕ್ಕಿಂತ ಹೆಚ್ಚಿದ್ದರೆ ಅದು ಪ್ರತ್ಯಾಮ್ಲ. pH ಮೌಲ್ಯ 7 ಇದ್ದರೆ ಅದು ತಟಸ್ಥ ದ್ರಾವಣ ಅಂಥೇಳಿ ಏನದ ಅಂತಾರೆ ಕರಿತೀವಿ. ನೆಕ್ಸ್ಟ್ ಏನದ ಅಂತಂದ್ರೆ ಆಮ್ಲ ಮಳೆ ಎಂದರೇನು? ಆಮ್ಲ ಮಳೆ ಅಂತಾರೆ ಮಳೆ ನೀರಿನ pH ಮೌಲ್ಯವು 5.6ಕ್ಕಿಂತ ಕಡಿಮೆ ಇದ್ದರೆ ಅದನ್ನು ಆಮ್ಲ ಮಳೆ ಅಂಥೇಳಿ ಏನದ ಅಂತಾರೆ ಕರಿತೀವಿ. ಆಮ್ಲ ಶಾಮಕಗಳು ಎಂದರೆ ಯಾವುವು? ಆಮ್ಲ ಶಾಮಕಗಳು ಅಂತಂದ್ರೆ ಆಮ್ಲೀಯತೆಯಿಂದ ಮುಕ್ತಿ ಪಡೆಯಲು ಬಳಸುವ ವಸ್ತುಗಳನ್ನು ಆಮ್ಲ ಶಾಮಕಗಳು ಎನ್ನುವರು. ಅಂದ್ರೆ ಆಮ್ಲೀಯತೆಯನ್ನು ಉಂಟಾದಾಗ ಅದರಿಂದ ಮುಕ್ತಿ ಪಡೆಯಲು ನಾವು ಯಾವ ವಸ್ತುಗಳನ್ನು ಬಳಸ್ತೀವಿ, ಆ ಒಂದು ವಸ್ತುಗಳನ್ನು ಆಮ್ಲ ಶಾಮಕಗಳು ಅಂಥೇಳಿ ಏನದ ಅಂತಾರೆ ಕರಿತೀವಿ. ಆಮ್ಲ ಶಾಮಕಗಳು ಅದು ಜಠರದಲ್ಲಿರ್ತಕ್ಕಂಥ ಆಮ್ಲೀಯತೆಯನ್ನು ತಡೆಯಲು ಬಳಸ್ತಕ್ಕಂಥ ಆಮ್ಲ ಶಾಮಕಗಳು ಅವು ಯಾವುವು ಅಂತಾರೆ ಅಡುಗೆ ಸೋಡಾ, ಮಿಲ್ಕ್ ಆಫ್ ಮ್ಯಾಗ್ನೇಸಿಯಾ. ಇವುಗಳಿಗೆ ನಾವೇನು ಕರಿತೀವಿ ಅಂದ್ರೆ ಆಮ್ಲ ಶಾಮಕಗಳು ಅಂಥೇಳಿ ಏನದ ಅಂತಾರೆ ಕರಿತೀವಿ. ನೆಕ್ಸ್ಟ್, ಚೆಲುವೆ ಪುಡಿಯ ಉಪಯೋಗಗಳು ತಿಳಿಸಿ. ಚೆಲುವೆ ಪುಡಿಯ ಉಪಯೋಗಗಳು ಯಾವುವು ಅಂತಂದ್ರೆ, ಮೊದಲನೇದು ಚೆಲುವೆ ಪುಡಿಯ ಉಪಯೋಗಗಳು. ಚೆಲುವೆ ಪುಡಿಯನ್ನು ರಾಸಾಯನಿಕ ಕಾರ್ಖಾನೆಯಲ್ಲಿ ಉತ್ಕರ್ಷಣಕಾರಿಯಾಗಿ ಏನದ ಅಂತಾರೆ ಬಳಸಲಾಗ್ತದೆ ಈ ಒಂದು ಚೆಲುವೆ ಪುಡಿ. ನೆಕ್ಸ್ಟ್ ಅದೇ ರೀತಿ ಏನದ ಅಂತಾರೆ ಈ ಒಂದು ಚೆಲುವೆ ಪುಡಿ ಏನದ ಅಂತಾರೆ ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಕೂಡ ಏನದ ಅಂತಾರೆ ಬಳಸಲಾಗ್ತದೆ. ಅಂದ್ರೆ ಕುಡಿತಕ್ಕಂಥ ನೀರು, ಆ ನೀರಿನಲ್ಲಿರ್ತಕ್ಕಂಥ ಕೆಲವೊಂದು ಸೂಕ್ಷ್ಮಾಣು ಜೀವಿಗಳನ್ನು ಅಥವಾ ಕೀಟಗಳನ್ನು ಕೊಲ್ಲಲು ಕೂಡ ಏನದ ಅಂತಾರೆ ಚೆಲುವೆ ಪುಡಿಯನ್ನು ಬಳಸಲಾಗ್ತದೆ. ಜೊತೆಗೆ ಏನದ ಅಂತಾರೆ ಚೆಲುವೆ ಪುಡಿ ಬಟ್ಟೆ ಕಾರ್ಖಾನೆಯಲ್ಲಿ ಏನದ ಅಂತಾರೆ ಮತ್ತು ಕಾಗದ ಕಾರ್ಖಾನೆಯಲ್ಲಿ ಮತ್ತು ಲ್ಯಾಂಡ್ರಿಯಲ್ಲಿ ತೊಳೆದ ಬಟ್ಟೆಗಳಿಗೆ ಬಿಳುಪು ನೀಡಲು ಕೂಡ ಏನದ ಅಂತಾರೆ ಈ ಒಂದು ಚೆಲುವೆ ಪುಡಿ ಏನದ ಅಂತಾರೆ ಬಳಸಲಾಗ್ತದೆ. ನೆಕ್ಸ್ಟ್ ಅಡುಗೆ ಸೋಡಾದ ಉಪಯೋಗಗಳು. ಅಡುಗೆ ಸೋಡಾ ಏನದ ಅಂತಾರೆ ಬೇಕಿಂಗ್ ಪುಡಿಗಳ ಒಂದು ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ಅಡುಗೆ ಸೋಡಾ ಅದು ಜಠರದ ಆಮ್ಲತೆಯನ್ನು ಕಡಿಮೆ ಮಾಡಲು ಆಮ್ಲ ಶಾಮಕವಾಗಿ ಏನದ ಅಂತಾರೆ ಬಳಸಲಾಗುತ್ತದೆ. ಅಡುಗೆ ಸೋಡಾ ಏನದ ಅಂತಾರೆ ಬೆಂಕಿ ಆರಿಸುವ ಸೋಡಾ ಆ್ಯಸಿಡ್ ಉಪಕರಣಗಳಲ್ಲಿ ಅವುಗಳ ತಯಾರಿಕೆಯಲ್ಲಿ ಕೂಡ ಏನದ ಅಂತಾರೆ ಬಳಸಲಾಗುತ್ತದೆ. ನೆಕ್ಸ್ಟ್ ಏನದ ಅಂತಾರೆ ವಾಷಿಂಗ್ ಸೋಡಾ. ಈ ಒಂದು ವಾಷಿಂಗ್ ಸೋಡಾ ಏನದ ಅಂತಾರೆ ಗಾಜು, ಸಾಬೂನು ಮತ್ತು ಕಾಗದ ತಯಾರಿಕೆಯಲ್ಲಿ ಏನದ ಅಂತಾರೆ ಇದನ್ನು ವಾಷಿಂಗ್ ಸೋಡಾ ಏನದ ಅಂತಾರೆ ಬಳಸಲಾಗ್ತದೆ. ಈ ಒಂದು ವಾಷಿಂಗ್ ಸೋಡಾ ಏನದ ಅಂತಂದ್ರೆ ಗೃಹ ಬಳಕೆಯ ಸ್ವಚ್ಛಕಾರಿಯಾಗಿ ಕೂಡ ಏನದ ಅಂತಾರೆ ಬಳಸಲಾಗ್ತದೆ. ಈ ಒಂದು ವಾಷಿಂಗ್ ಸೋಡಾ ಏನದ ಅಂತಾರೆ ನೀರಿನ ಶಾಶ್ವತ ಗಡಸುತನವನ್ನು ನಿವಾರಿಸಲು ಕೂಡ ಏನದ ಅಂತಾರೆ ವಾಷಿಂಗ್ ಸೋಡಾ ಬಳಸಲಾಗುತ್ತದೆ. ನೆಕ್ಸ್ಟ್ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಉಪಯೋಗಗಳು. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಏನದ ಅಂತಾರೆ ಮುರಿದ ಮೂಳೆಗಳ ಆಧಾರ ನೀಡಲು ಕೂಡ ಏನದ ಅಂತಾರೆ ವೈದ್ಯರು ಬಳಸುವರು. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಏನದ ಅಂತಾರೆ ಆಟಿಕೆಗಳ ತಯಾರಿಕೆಯಲ್ಲಿ, ಅಲಂಕಾರಿಕ ವಸ್ತುಗಳ ತಯಾರಿಕೆಯಲ್ಲಿ ಏನದ ಅಂತಾರೆ ಬಳಸುವರು. ಜೊತೆಗೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಏನದ ಅಂತಾರೆ ನುಣುಪಾದ ಮೇಲ್ಮೈ ಕೂಡ ಏನದ ಅಂತಾರೆ ನಿರ್ಮಿಸಲು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಏನದ ಅಂತಾರೆ ಅದನ್ನು ಬಳಸಲಾಗುತ್ತದೆ. ನೆಕ್ಸ್ಟ್ ಕ್ಲೋರ್ ಅಲ್ಕಲಿ ಕ್ರಿಯೆ ಎಂದರೇನು? ಕ್ಲೋರ್ ಅಲ್ಕಲಿ ಉತ್ಪನ್ನಗಳನ್ನು ತಿಳಿಸಿ, ಅವುಗಳ ಉಪಯೋಗಗಳು ತಿಳಿಸಿ. ಇಲ್ಲೇನದ ಅಂತಾರೆ ಸೋಡಿಯಂ ಕ್ಲೋರೈಡ್ನ ಜಲೀಯ ದ್ರಾವಣದ ಮೂಲಕ ನಾವೇನದ ಅಂತಾರೆ ವಿದ್ಯುತ್ತನ್ನು ಪ್ರವಾಹವನ್ನು ಹಾಯಿಸಿದಾಗ ಅದು ವಿಭಜನೆಗೊಂಡು ಸೋಡಿಯಂ ಹೈಡ್ರಾಕ್ಸೈಡು ಮತ್ತು ಕ್ಲೋರಿನು ಹಾಗೂ ಹೈಡ್ರೋಜನ್ ಉಂಟಾಗುತ್ತದೆ. ಇದನ್ನು ಕ್ಲೋರ್ ಅಲ್ಕಲಿ ಅಂಥೇಳಿ ಏನದ ಅಂತಾರೆ ಕರಿತೀವಿ. ಅದಕ್ಕೆ ಏನದ ಅಂತಾರೆ ಈ ಒಂದು ಕ್ಲೋರ್ ಅಲ್ಕಲಿ ಅಂತಂದ್ರೆ ಸೋಡಿಯಂ ಕ್ಲೋರೈಡ್ನ ಜಲೀಯ ದ್ರಾವಣದ ಮೂಲಕ ನಾವೇನದ ಅಂತಾರೆ ವಿದ್ಯುತ್ತನ್ನು ಹಾಯಿಸಿದಾಗ ಅದು ಏನದ ಅಂತಾರೆ ವಿಭಜನೆಗೊಂಡು ಸೋಡಿಯಂ ಹೈಡ್ರಾಕ್ಸೈಡು ಮತ್ತು ಕ್ಲೋರಿನು ಮತ್ತು ಹೈಡ್ರೋಜನ್ ಇವುಗಳೇನದ ಅಂತ ಉಂಟಾಗುತ್ತವೆ. ಇದಕ್ಕೆ ನಾವು ಏನು ಕರಿತೀವಿ ಅಂತಾರೆ ಕ್ಲೋರ್ ಅಲ್ಕಲಿ ಅಂಥೇಳಿ ಏನದ ಅಂತಾರೆ ಕರಿತೀವಿ. ಕ್ಲೋರ್ ಅಲ್ಕಲಿಯ ಉತ್ಪನ್ನಗಳು ಅವ್ಯಾವು ಅಂತಾರೆ ಕ್ಲೋರಿನು, ಹೈಡ್ರೋಜನು ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್. ಇವೇನದ ಅಂತಾರೆ ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯಲ್ಲಿ ಉಂಟಾಗ್ತಕ್ಕಂಥ ಉತ್ಪನ್ನಗಳು ಇವು ಮೂರು. ಅದರಲ್ಲಿ ಮೊದಲನೇದು ಕ್ಲೋರಿನ್. ಇದು ಏನದ ಅಂತಾರೆ ನೀರನ್ನು ಶುದ್ಧೀಕರಿಸಲು ಈಜುಕೊಳಗಳಲ್ಲಿ, PVCಗಳಲ್ಲಿ ಅಂದರೆ ಪಾಲಿವಿನೈಲ್ ಕ್ಲೋರೈಡು, PVC ಪೈಪುಗಳಲ್ಲಿ, ಸೋಂಕುನಾಶಕಗಳ ತಯಾರಿಕೆಯಲ್ಲಿ, CFC chlorofluorocarbon ಮತ್ತು ಕೀಟನಾಶಕಗಳಲ್ಲಿ ಏನದ ಅಂತಾರೆ ಈ ಒಂದು ಕ್ಲೋರಿನನ್ನು ಬಳಸಲಾಗ್ತದೆ. ನೆಕ್ಸ್ಟ್ ಎರಡನೇದು ಏನದ ಅಂತಾರೆ ಹೈಡ್ರೋಜನು. ಇದನ್ನು ಇಂಧನವಾಗಿ, ಕೃತಕ ಬೆಣ್ಣೆಗಳು ಹಾಗೂ ರಸಗೊಬ್ಬರಗಳಿಗೆ ಅಮೋನಿಯಾಗಿ ಏನದ ಅಂತಾರೆ ತಯಾರಿಕೆಯಲ್ಲಿ ಬಳಸಲಾಗ್ತದೆ. ನೆಕ್ಸ್ಟ್ ಹೈಡ್ರೋಜನ್ ಅಂದ್ರೆ ಸೋಡಿಯಂ ಹೈಡ್ರಾಕ್ಸೈಡು. ಈ ಒಂದು ಸೋಡಿಯಂ ಹೈಡ್ರಾಕ್ಸೈಡ್ ಏನದ ಅಂತಾರೆ ಸೋಡಿಯಂ ಹೈಡ್ರಾಕ್ಸೈಡ್ ಲೋಹಗಳ ಜಿಡ್ಡು ನಿವಾರಣೆ, ಸಾಬೂನು ಮತ್ತು ಮಾರ್ಜಕಗಳ ತಯಾರಿಕೆ. ಇಲ್ಲಿ ಏನದ ಅಂತಾರೆ ಈ ಒಂದು ಸೋಡಿಯಂ ಹೈಡ್ರಾಕ್ಸೈಡ್ ಏನದ ಅಂತಾರೆ ಲೋಹಗಳ ಜಿಡ್ಡು ನಿವಾರಣೆಗೆ ಏನದ ಅಂತಾರೆ ಬಳಸಲಾಗ್ತದೆ. ಜೊತೆಗೆ ಏನದ ಅಂತಾರೆ ಸಾಬೂನು ಮತ್ತು ಮಾರ್ಜಕಗಳ ತಯಾರಿಕೆಯಲ್ಲಿ ಹಾಗೂ ಕೃತಕ ನೂಲುಗಳ ತಯಾರಿಕೆಯಲ್ಲಿ ಏನದ ಅಂತಾರೆ ಈ ಒಂದು ಸೋಡಿಯಂ ಹೈಡ್ರಾಕ್ಸೈಡ್ ಏನದ ಅಂತಾರೆ ಬಳಸಲಾಗುತ್ತದೆ. ಇಲ್ಲಿಯವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.